ಅಲ್ಲಿ ಏನಾಗಿದೆ, ಫಸ್ಟು ಬಳ್ಳಾರಿ ಜೈಲಲ್ಲಿ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಜೈಲಲ್ಲಿ ಅಷ್ಟು ಈಸಿಯಾಗಿ ಸರ್ಟಿಫಿಕೇಟ್ ಕೊಡಲ್ಲ. If it Darshan ಏನು ಆಗೇ ಇಲ್ಲ, ಇನ್ನೂ ಆಪರೇಷನ್ನೇ ಆಗಿಲ್ಲ, ಸುಮ್ಮನೆ ಹೇಳಿದ್ದಾರೆ ಅವರು, ಸುಮ್ಮನೆ.
ಹೌದು. ಹಾಯ್, ಹಲೋ, ನಮಸ್ಕಾರ. ಆಕ್ಚುಲಿ ಎಲ್ಲ ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ನಿನ್ನೆ ತಾನೇ Darshan ಅವರ ಕೇಸು ವಿಚಾರಣೆ, ಅಂದ್ರೆ ಬೇಲ್ಗೆ ಏನು ಅಪ್ಲೈ ಮಾಡಿದ್ರು ವಿಚಾರಣೆ ನಡೀತು. ಸೊ CV Nagesh ಅವರು ವಾದ ಮಾಡಿದಂತಹ ರೀತಿಯ ಎಲ್ಲ ನೀವು ಮೀಡಿಯಾಗಳಲ್ಲಿ ನೋಡಿರ್ತೀರ. ಅವರು ಕೇಳಿದಂತಹ ಪ್ರಶ್ನೆಗಳಾಗ್ಬೋದು ಜಡ್ಜ್ನ ಅಥವಾ ಆಪೋಸಿಟ್ ಲಾಯರ್ನ. ಮತ್ತೆ ಈ ಕೇಸಲ್ಲಿ ಏನು ಕಿಡ್ನಾಪ್ ಮಾಡಿದ್ರು ಅಂತ ಹೇಳ್ತಾ ಇದ್ರು, ಆ ಕಿಡ್ನಾಪೇ ಮಾಡಿಲ್ಲ, ಅಂದ್ರೆ ರೇಣುಕಾ ಸ್ವಾಮಿ ಅವರು ಕಿಡ್ನಾಪೇ ಆಗಿಲ್ಲ ಅನ್ನೋ ರೀತಿ ವಾದ ಮಾಡಿದ್ರು. ಸೊ ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಇದ್ರ ಬಗ್ಗೆ ಚರ್ಚೆ ಮಾಡೋದ್ರ ಜೊತೆಗೆ ನಾನು ಹೇಳೋದಕ್ಕಿಂತ ಖುದ್ದು ಲಾಯರ್ ನಮ್ ಜೊತೆ ಇದ್ದಾರೆ, ಲಾಯರ್ ಕಾರ್ತಿಕ್ ಅವರು ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸೊ ಈ ಕೇಸ್ ಬಗ್ಗೆ ಎಲ್ಲ ಒಂದು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಆಕ್ಚುಲಿ ನೀವು ಕೇಳಿಸ್ಕೊಂಡಿದ್ದೀರಾ, ನಿನ್ನೆ ಎಲ್ಲ ವಾದ ತುಂಬಾ ಅದ್ಭುತವಾಗಿತ್ತು. ಮತ್ತೆ ಎಲ್ಲ ಕೇಸ್ Darshan ಅವ್ರ ಕೇಸಲ್ಲೇ ಟ್ವಿಸ್ಟ್ ಅಂತ ಅಂದ್ಕೊಂಡ್ರು. ಸೊ ಇದನ್ನೆಲ್ಲ ಕೇಳಿದಾಗ ನಿಮ್ಗೆ ಏನ್ ಅನಿಸ್ತು ಸರ್ ಇದು?
ಸರ್, Darshan case ಇದು ಒಂದು ಸೆನ್ಸೇಷನಲ್ ಮರ್ಡರ್ ಕೇಸ್ ಇದು. ಕರ್ನಾಟಕಕ್ಕೆ ಇದು ಒಂದು ದೊಡ್ಡ ಕೇಸು. ಯಾಕಂದರೆ ಅವ್ರಿಗೆ he is having highest fan followings. So ಆದ್ದರಿಂದ this is considered as sensational murder case. So ಈಗ ಸೆಷನ್ಸ್ ಕೋರ್ಟಲ್ಲಿ ಫಸ್ಟ್ ಹಾಕಿದ್ದಾರೆ, ನೀವು ಅಲ್ಲಿಂದ ಫಾಲೋ ಅಪ್ ಮಾಡ್ತಾ ಇದ್ದೀರಾ ಎಲ್ಲರೂ. ಸೆಷನ್ಸ್ ಕೋರ್ಟಲ್ಲಿ ರಿಜೆಕ್ಟ್ ಆಯಿತು. ಯಾವುದೇ ಒಂದು ಮರ್ಡರ್ ಕೇಸು ಸೆಷನ್ಸ್ ಕೋರ್ಟಲ್ಲಿ ಆರೋಪಿಗೆ ಜಾಸ್ತಿ ಒತ್ತು ಕೊಟ್ಟು ಅದು ಮೀಡಿಯಾ ಟ್ರಯಲ್ ಆಗಿದ್ದರಿಂದ ಅಲ್ಲಿ ರಿಜೆಕ್ಟ್ ಮಾಡಿದ್ದಾರೆ. ಸೊ ಈಗ ಹೈಕೋರ್ಟಲ್ಲಿ ನಾನು ಬೇರೆ ಒಂದು ಮಾಧ್ಯಮದಲ್ಲೂ ತಿಳಿಸಿರೋ ಪ್ರಕಾರ ಬೇಲ್ ಆಗಿದೆ, ಇಂಟರೀಮ್ ಬೇಲು ಆಗಿರೋದು. ಈ ಇಂಟರೀಮ್ ಬೇಲು ಏನು ಅಂತ ಹೇಳಿದ್ರೆ, 439ರಲ್ಲಿ ರೆಗ್ಯುಲರ್ ಬೇಲಿಗೆ ಇವರು ಫೈಲ್ ಮಾಡಿದ್ದಾರೆ. ಅದ್ರ ಜೊತೆ ಒಂದು IA ಹಾಕ್ಬಿಟ್ಟು ನಮಗೆ ಆರೋಪಿ ನಂಬರ್ 2, that is Darshan ಗೆ ಬೆನ್ನಿಗೆ ಸ್ವಲ್ಪ ತೊಂದರೆ ಇದೆ ಅವರಿಗೆ. ಸೊ ಆದ್ದರಿಂದ ನೀವು ಇಮಿಡಿಯೇಟಾಗಿ ಅವ್ರಿಗೆ ಇಂಟ್ರೀಮ್ ಬೇಲಲ್ಲಿ ರಿಲೀಸ್ ಮಾಡಬೇಕು ಅಂತ ಹೇಳಿಬಿಟ್ಟು ಅವರು ಇದು ಮಾಡಿದ್ದಾರೆ. ಯಾಕಂದರೆ ರೆಗ್ಯುಲರ್ ಬೇಲು ಕೊಡೋಕ್ಕಿಂತ ಮೊದಲು ಇಂಟ್ರೀಮ್ ಬೇಲು ಫಸ್ಟ್ ಮಾಡಿಸಿ ಆಮೇಲೆ ರೆಗ್ಯುಲರ್ ಬೇಲು ಈಗ ನಡೀತಾ ಇದೆ.
ಅಪ್ಲೈ ಮಾಡ್ತಾ ಇದ್ದಾರೆ, ಅಪ್ಲೈ ಮಾಡಿದ್ರೆ ನೆಕ್ಸ್ಟ್.
ಈಗ ಅಪ್ಲೈ ಆಲ್ರೆಡಿ ಮಾಡಿದ್ದಾರೆ ಅವರು. ಆಲ್ರೆಡಿ ಅಪ್ಲೈ ಮಾಡಾದ್ಮೇಲೆ ಇಂಟ್ರೀಮ್ ಬೇಲ್ಗೆ ಅವರು ಫಸ್ಟೇ ಕೇಳಿದ್ದಾರೆ. ರೆಗ್ಯುಲರ್ ಬೇಲ್ ಜೊತೆನೇ ಇಂಟ್ರೀಮ್ ಬೇಲ್ ಅಪ್ಲಿಕೇಶನ್ ಹಾಕಿದ್ದಾರೆ.
Okay okay
first interim bail grant ಮಾಡಿದೆ. ಹೈಕೋರ್ಟು ಯಾವುದೇ ಒಂದು ವಿಷಯನ ಕೂಲಂಕುಷವಾಗಿ ನೋಡಿದ್ಬಿಟ್ಟು ನಿಮಗೆ ಯಾವುದೇ ಒಂದು ಬೇಲ್ ಆಗಲಿ ಇನ್ನೊಂದಾಗಲಿ ಮಾಡೋದು. ನೋಡಿ, ಈಗ ಇವ್ರಿಗೆ ಇಂಟ್ರೀಮ್ ಬೇಲ್ ಯಾಕೆ ಕೊಟ್ಟಿದೆ? If the situation is very serious, ಅವಾಗ ಮಾತ್ರ ಇಂಟ್ರೀಮ್ ಬೇಲ್ ಕೊಡೋದು. ಎಲ್ರಿಗೂ ಇಂಟ್ರೀಮ್ ಬೇಲ್ ಕೊಡಲ್ಲ ಮರ್ಡರ್ ಕೇಸಸ್ಸಲ್ಲಿ. ಯಾಕೆ ಬೇಲು ಸಿಗಲ್ಲ? This is a non bailable offence murder case. So ಇಂಥ ಕೇಸ್ಗಳಲ್ಲಿ ಅಡ್ವೊಕೇಟ್ಸು ಇಂಟ್ರೀಮ್ ಬೇಲ್ಗೆ ಹೋಗ್ತಾರೆ. ಅವ್ರಿಗೆ ಹುಷಾರಿಲ್ಲ, ಅವ್ರ ತಾಯಿಗೆ ಹುಷಾರಿಲ್ಲ, ಇಲ್ಲ ಅವ್ರ ತಮ್ಮನಿಗೆ ಹುಷಾರಿಲ್ಲ, ಇಲ್ಲ ಮದುವೆ ಇದೆಯೋ, ಈಗ ಯಾರಿಗೋ ಮದುವೆ ಇದೆ, ಸೊ ಹಿಂಗೆ ಇಲ್ಲ ನಮ್ಮ ಹೆಂಡತಿ ಪ್ರೆಗ್ನೆಂಟ್ ಇದ್ದಾರೆ, ಇಂಥ ಒಂದು ಕಾರಣಗಳನ್ನ ಹೇಳ್ಬಿಟ್ಟು ಇಂಟ್ರೀಮ್ ಬೇಲ್ ಅಪ್ಲಿಕೇಶನ್ನು ಹಾಕೊತಾರೆ.
ಹ್ಮ್ ಹ್ಮ್
ಸೊ ಹಂಗೆ ಹಾಕಿದಾಗ ಕೋರ್ಟ್ಗೆ if it is genuine or what ಅಂತ ಹೇಳ್ಬಿಟ್ಟು ಕೋರ್ಟ್ ನೋಡುತ್ತೆ ಫಸ್ಟ್, ಅದನ್ನ ತನಿಖೆ ಮಾಡುತ್ತೆ.
ಓಕೆ.
ಪ್ರೈಮ ಫೇಸಿ ಅದು ಜೆನ್ಯೂನ್ ಅಂತ ಅನ್ಸಿದ್ರೆ ಮಾತ್ರ ಬೇಲ್ ಕೊಡುತ್ತೆ. ಈಗ ಎಲ್ಲರೂ ಇಂಟ್ರೀಮ್ ಬೇಲ್ಗೆ ಹಾಕೋತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಗೊಂದು 20,000 30,000 ಕೊಟ್ಟರೆ ನಿಮಗೊಂದು ಫೇಕ್ ಮೆಡಿಕಲ್ ಸರ್ಟಿಫಿಕೇಟ್ ವಿಕ್ಟೋರಿಯಾ ಹಾಸ್ಪಿಟ್ಲಿಂದ ಕೊಡ್ತಾರೆ.
ಓಕೆ ಓಕೆ ಹಾಂ.
ಅದು ನನ್ನ ಹತ್ರನೂ ಇದೆ.
ಹ್ಮ್ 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 ಹ್ಮ್
ಸೊ ಎಲ್ಲರೂ ಹಂಗೆ ಹಾಕಿ ಇದು ಮಾಡ್ತಾರೆ. ಸೊ ಅದನ್ನು ಚೆಕ್ ಮಾಡುತ್ತೆ ಹೈಕೋರ್ಟು, ಚೆಕ್ ಮಾಡುತ್ತೆ. ಚೆಕ್ ಮಾಡಾದ್ಮೇಲೆ ಅದಕ್ಕೆ ಏನಾದರೂ ಕೋರ್ಟ್ಗೆ ಏನಾದರೂ ಒಂದು ಐಯೋಟಾ ಆಫ್ ಡೌಟ್ ಬಂದರೆ ಅದಕ್ಕೊಂದು ಇನ್ವೆಸ್ಟಿಗೇಷನ್ ಏಜೆನ್ಸಿ ಫಾರ್ಮ್ ಮಾಡಿ ಇದು ಜೆನ್ಯೂನಾ ಇಲ್ವಾ ಅಂತ ಚೆಕ್ ಮಾಡಿ ಅಂತ ಆರ್ಡರ್ ಮಾಡಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾವುದೇ ಒಂದು ವಿಷಯನ ಹೈಕೋರ್ಟ್ ಮುಂದೆ ನಾವು ಇಡ್ತೀವಿ ಅಂತ ಹೇಳಿದ್ರೆ it should be very genuine, ಮೋಸ ಮಾಡ್ಲಿಕ್ಕೆ ಆಗಲ್ಲ. That is one of the point.
okay.
ಈಗ ಎಲ್ಲರೂ ಟಿವಿಯಲ್ಲಿ ಬರ್ತಾ ಇರೋ ಪ್ರಕಾರ ಅಲ್ಲಿ ಇಲ್ಲಿ ನೋಡಿದ್ರೆ Darshan ಏನು ಆಗೇ ಇಲ್ಲ, ಇನ್ನೂ ಆಪರೇಷನ್ನೇ ಆಗಿಲ್ಲ, ಸುಮ್ಮನೆ ಹೇಳಿದ್ದಾರೆ ಅವರು, ಸುಮ್ಮನೆ ಹೇಳಿ ಇಂಟ್ರೀಮ್ ಬೇಲ್ ತೊಗೊಂಡಿದ್ರು, ಸುಮ್ಮನೆ ಹೇಳಕ್ ಚಾನ್ಸ್ ಇಲ್ಲ.
ಹೌದು ಹೌದು.
ಈಗ ಅವರು ಈಗ there is a instructions for him in the interim bail.
ಹ್ಮ್
Interim bail ಕೊಡ್ಬೇಕಾದ್ರೆ ಇನ್ಸ್ಟ್ರಕ್ಷನ್ಸ್ ಇದೆ, ನೀವು ಮೀಡಿಯಾ ಮುಂದೆ ಬಂದು ಮಾತಾಡಂಗಿಲ್ಲ, ನಿಮ್ಮ ಹೆಲ್ತ್ ಸ್ಟೇಟಸ್ ಏನಿದೆ ಅದನ್ನ ನೀವು ಮೀಡಿಯಾ ಮುಂದೆ ಹೇಳಂಗಿಲ್ಲ.
ಓಕೆ. ಹ್ಮ್ ಹ್ಮ್ ಓಕೆ.
ಸೊ ಇವೆಲ್ಲ ಇರುತ್ತೆ. ಸೊ ಆದ್ರಿಂದ ಅವ್ರು ಮೀಡಿಯಾ ಮುಂದೆ ಹೇಳಿಲ್ಲ, ಮೀಡಿಯಾ ಅವರಿಗೆ ಗೊತ್ತಾಗ್ತಾ ಇಲ್ಲ. ಸೊ ಅವರಿಗೆ ಏನು ಸೀರಿಯಸ್ನೆಸ್ ಇದೆ, ಆಪರೇಷನ್ ಆಗಿರ್ಬೋದು, ಯಾರಿಗೆ ಗೊತ್ತಿದೆ, ಒಳಗಡೆ ಆಪರೇಷನ್ ನಡೆದಿರ್ಬೋದು,
ಹ್ಮ್ ಹ್ಮ್ ಓ, ಸೊ ಆಲ್ರೆಡಿ ಆಪರೇಷನ್ ಆಗಿರೋ ವಿಚಾರನೂ ಗೊತ್ತಿಲ್ಲದೆ ಇರ್ಬೋದು ಅಂತ.
ಗೊತ್ತಿಲ್ಲ ನಿಮ್ಗೆ, ಆಚೆ ಗೊತ್ತಿಲ್ಲದೆ ಇರ್ಬೋದು.
ಹಾ.
ಈಗ ಕೋರ್ಟು ಈಗ ಇಂಟ್ರೀಮ್ ಬೇಲ್ ಕೊಡ್ಬೇಕಾದ್ರೆ ಕಂಡೀಷನ್ ಅಲ್ಲಿ ಕೋರ್ಟ್ ಹ್ಯಾಸ್ ಪ್ರಿಸ್ಕ್ರೈಬ್ that ನೀವು ಯಾವುದೇ ರೀತಿಯಾದ ವಿಷಯವನ್ನು ಮೀಡಿಯಾಗೆ ತಿಳಿಸಬಾರ್ದು.
ಹ್ಮ್ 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 ಓಕೆ.
ಯಾಕಂದ್ರೆ ಇದ್ರ ಚಾರ್ಜ್ ಶೀಟ್ ಆಗಲಿ, ಬೇರೊಂದು ರಿಮ್ಯಾಂಡ್ ಅಪ್ಲಿಕೇಶನ್ ಆಗಲಿ ಎಲ್ಲವನ್ನು ಪಬ್ಲಿಕ್ ಡಾಕ್ಯುಮೆಂಟ್ ಆಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಲೀಕ್ ಆಗಿದೆ. ಸೊ ಆದ್ರಿಂದ ನೀವು ಬೇಲ್ ಮೇಲೆ ಆಚೆ ಇರ್ಬೇಕಾದ್ರೆ ನಿಮ್ಮ ಒಂದು ಯಾವುದೇ ಹೆಲ್ತ್ ಸ್ಟೇಟಸ್ನ ನೀವು ಮೀಡಿಯಾಗೆ ಕೊಡಬಾರ್ದು, ಆಚೆ ಕಡೆ ಕೊಡಬಾರ್ದು ಅಂತ ಹೇಳಿ ಆ ಕಂಡೀಷನ್ ಮೇಲೆ ಇನ್ ಕೇಸ್ ಅದೇನಾದ್ರೂ ಲೀಕ್ ಆಯ್ತಂದ್ರೆ ನಿಮ್ಮ ಬೇಲು ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿನೇ ಕೊಟ್ಟಿರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಒಳಗಡೆ ಆಗಿದ್ರೇನೂ ಆಗಿರ್ಬೋದು, ಸೊ ಅದು ಗೊತ್ತಿಲ್ಲ. ಸೊ ಆದ್ರಿಂದ ಆಪರೇಷನ್ ಆಗಿದ್ರೇನೂ ಆಗಿರುತ್ತೆ, ಇಲ್ಲ ಅಂದ್ರೇನೂ ಇಲ್ಲ. ನೀವು ಹೇಳ್ತಾ ಇರೋ ಪ್ರಕಾರ ಎನಿಥಿಂಗ್ ಅದು ಏನಾದ್ರೂ ಆಗಿರ್ಬೋದು,
ಸೊ ಅಂದ್ರೆ ಈಗ ನಾವು ಮೀಡಿಯಾದಲ್ಲಿ ನೋಡೋ ಪ್ರಕಾರ ಆದ್ರೆ ಆಪರೇಷನ್ ಆಗೇ ಇಲ್ಲ ಅಂತ ನಾವು ಹೇಳೋಕ್ ಆಗಲ್ಲ. ಓಕೆ ಓಕೆ.
ಹೇಳಕ್ಕಾಗಲ್ಲ, ಒಳಗಡೆ ಆಗಿರ್ಬೋದಲ್ಲ.
ಹ್ಮ್ ಹ್ಮ್
ಈಗ ಡಾಕ್ಟರ್ಸ್ಗೂ ಹೇಳಿರ್ಬೋದು, ನೀವು ಯಾವುದೇ ರೀತಿ ಇದು ಕೊಡಬೇಡಿ, ನಮಗೆ ಕೋರ್ಟ್ ಆರ್ಡರ್ ಇದೆ, ಸೊ ನೀವು ಯಾವುದೇ ರೀತಿ ಆಚೆ ಹೋಗಿ ಮೀಡಿಯಾಗೆ ರಿಯಾಕ್ಷನ್ ಕೊಡಬೇಡಿ ಅಂತ darshan ಹೇಳಿರ್ಬೋದು. ಸೊ ಆದ್ರಿಂದ ನಿಮಗೆ ಆಚೆ ಕಡೆ ವಿಷಯ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಸರ್, ಇವಾಗ ಈಗ ಆಪರೇಷನ್ ಆಗಿದೆಯೋ ಇಲ್ವೋ, ಸೊ ಅದೆಲ್ಲ ಅಪ್ ಟು ಡೇಟ್ ಕೋರ್ಟಿಗೆ ತಿಳಿಸ್ತಾ ಇರ್ತಾರಾ?
ಕೋರ್ಟ್ಗೆ ಅದು ಅಪ್ಡೇಟ್ ಇರುತ್ತೆ.
ಹಾಂ ಹಾಂ
6 ವೀಕ್ಸ್ ಗ್ರ್ಯಾಂಟ್ ಮಾಡಿದೆ.
ಹೌದು, 6 ವೀಕ್ಸ್ ಗ್ರಾಂಟ್ ಆಗಿದೆ.
6 ವೀಕ್ಸ್ ಗ್ರ್ಯಾಂಟ್ ಮಾಡಿದೆ. ಕೂಲಂಕುಷವಾಗಿ ತನಿಖೆ ಮಾಡದೆ ಕೋರ್ಟು ಇದು ಮಾಡಲ್ಲ. ಅಲ್ಲಿ ಏನಾಗಿದೆ, ಫಸ್ಟು ಬಳ್ಳಾರಿ ಜೈಲಲ್ಲಿ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಜೈಲಲ್ಲಿ ಅಷ್ಟು ಈಸಿಯಾಗಿ ಸರ್ಟಿಫಿಕೇಟ್ ಕೊಡಲ್ಲ. If it is not serious in nature, ಏನೋ ಅವ್ರದ್ದು ಹೆಲ್ತ್ ಸ್ಟೇಟಸ್ಸು ಸೀರಿಯಸ್ ಆಗಿ ಇಲ್ಲ ಅಂತ ಹೇಳಿದ್ರೆ ಅವ್ರು ಅಷ್ಟು ಈಸಿಯಾಗಿ ಕೊಡೋರು ಅಲ್ಲ.
okay. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅದಾದ ಮೇಲೆ ಅದನ್ನು ಹೈಕೋರ್ಟ್ ಇನ್ನೊಂದು ಸತಿ ಪರಿಶೀಲನೆ ಮಾಡಿ ಆಮೇಲೆ ಇವರು ಬೆನ್ನೋವು ಸೀರಿಯಸ್ ಆಗಿದೆ ಇವ್ರದ್ದು ಅಂತ ಹೇಳ್ಬಿಟ್ಟು ಇವರಿಗೆ ಇಂಟ್ರೀಮ್ ಬೇಲು ಗ್ರ್ಯಾಂಟ್ ಮಾಡಿದೆ 6 ವೀಕ್ಸ್. ಆ 6 ವೀಕ್ಸಲ್ಲಿ ಆರ್ಥೋಪೆಡಿಕ್ ಯಾರು ಇರ್ತಾರೆ ಅವ್ರು ಏನು ಸಜೆಷನ್ ಕೊಟ್ಟಿರ್ತಾರೆ darshanಗೆ, ಅದ್ರ ಪ್ರಕಾರ ಅವ್ರು ನಡ್ಕೊಂಡು ಹೋಗ್ತಾರೆ. ಆಪರೇಷನ್ ಆಗಿದ್ರು ಆಗಿರ್ಬೋದು, ಇಲ್ಲ ಅಂದ್ರೂ ಇಲ್ಲ.
ಹ್ಮ್
ಅದನ್ನ ಆಚೆ ತಿಳಿಸೋ ಹಾಗಿಲ್ಲ. That is the condition which is been prescribed in the interim bail condition.
Okay, ಅಂದ್ರೆ ಈಗ ನೀವ್ ಹೇಳೋ ಪ್ರಕಾರ ಇವರು ಆಪರೇಷನ್ ಆಗಿಲ್ಲ ಅಂತ ಏನಾರು ಹೇಳ್ಕೊಳ್ಳಿ, ಆಗಿದೆ ಅಂತ ಹೇಳ್ಕೊಳ್ಳಿ, ಬಟ್ ಅದು ಕ್ಲಾರಿಟಿನೂ ಕೊಡೋಂಗಿಲ್ಲ ಅವರು.
ಅದಾದ ಮೀಡಿಯಾ ಅವ್ರು ಕೊಡಂಗಿಲ್ಲ ಅಲ್ಲ, ಕೊಡಂಗಿದ್ದಿದ್ರೆ ನಿಮ್ಮೆಲ್ರಿಗೂ ಗೊತ್ತಾಗ್ತಾ ಇತ್ತು.
ಹಾ ಹಾ ಹ್ಮ್
ಸೊ darshan ಕೊಡಂಗಿಲ್ಲ, ಆದ್ರಿಂದ ನಿಮ್ ಯಾರಿಗೂ ಗೊತ್ತಾಗಿಲ್ಲ. ನೀವು ಅದನ್ನ ಏನ್ ಹೇಳ್ತಾ ಇದ್ದೀರಾ, ಈಗ ಆಗಿಲ್ಲ ಬೇಲ್ ಕ್ಯಾನ್ಸಲ್ ಮಾಡಬೇಕು, ಬೇರೆ ಆರೋಪಿ ಆದ್ರೆ ಬೇಲ್ ಸಿಗಲ್ಲ.
ಆಗಿಲ್ಲ ಅಂತಾನೆ ಹೇಳ್ತಾರೆ. ಹೌದು. ಹ್ಮ್
ಈಗ ನಾರ್ಮಲ್ ಈಗ ಬೇರೆಯವ್ರು ಹಾಕೊಂಡ್ರೇನು ಮರ್ಡರ್ ಕೇಸಸ್ ಅಲ್ಲಿ 2 ವರ್ಷ, 3 ವರ್ಷ, 5 ವರ್ಷ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಸಿಗಲ್ಲ. ಈಗ ಟ್ರಯಲ್ ಮುಗಿಸ್ಕೊಂಡೇ ಬರ್ಬೇಕಾಗತ್ತೆ.
ಓಕೆ.
ಸೊ ಇವ್ರಿಗೆ ಮಾತ್ರ ಹೆಂಗ್ ಸಿಕ್ಕಿದೆ, ಏನು ಇದು ಕೋರ್ಟು ಇದು ಮಾಡ್ತಾ ಇದೆಯಾ, ತಾರತಮ್ಯ ಮಾಡ್ತಾ ಇದೆಯಾ ಅಂತ ಕೆಲವೊಂದು ಪ್ರಶ್ನೆಗಳು ಉಟ್ಕೊಂಡಿದೆ.
ಹೌದು ಹೌದು, ತಾರತಮ್ಯ ಮಾಡ್ತಿದ್ಯಾ ಅಂತ ಹೇಳ್ತಾರೆ.
So anything which is not genuineness ಅನ್ನ ಒಂದು ಪರಿಶೀಲನೆ ಮಾಡಿನೇ ನಮ್ಮ ಕೋರ್ಟು ಅವ್ರಿಗೆ ಬೇಲ್ನ ಕೊಟ್ಟಿರೋದು.
ಓಕೆ.
ಇಲ್ಲ ಅಂತ ಹೇಳಿದ್ರೆ there is no chance ಅವ್ರಿಗೆ ಇಂಟ್ರೀಮ್ ಬೇಲ್ ಸಿಗೋದು. ಇದು point number 1. Meanwhile interim bail ಅವರು ರೆಗ್ಯುಲರ್ ಬೇಲ್ ಅಪ್ಲಿಕೇಶನ್ ಅಲ್ಲೇ ಇಂಟ್ರೀಮ್ ಬೇಲ್ ಅಪ್ಲಿಕೇಶನ್ ಪ್ರೆಸ್ ಮಾಡಿದ್ದಾರೆ. ಅವಾಗ ನಮಗೆ ಸ್ವಾಮಿ ರೆಗ್ಯುಲರ್ ಬೇಲ್ ನಮಗೆ ಬೇಕು, ಕೋರ್ಟ್ ಮುಂದೆ ಹೇಳಿರೋದು. ಈ ರೆಗ್ಯುಲರ್ ಬೇಲ್ ಕೋರ್ಟ್ ಮುಂದೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಮೀನ್ ವೈಲ್ ನಮ್ಮ
ಎಮರ್ಜೆನ್ಸಿ ಪರ್ಪಸ್.
ತುಂಬ ಎಮರ್ಜೆನ್ಸಿ ಇದೆ, ಅವರು ಬೆನ್ನೋವು ತಡಿಯೋಕ್ಕಾಗ್ತಾ ಇಲ್ಲ, ಅವರು ಆ್ಯಕ್ಟರು. ಸೊ ಅವ್ರಿಗಿಂದ ಇವಿಷ್ಟು ತುಂಬ ಫಿಲಮ್ಗಳಿದೆ, ಇಷ್ಟು ಕೋಟಿ ಅವ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ, ಅದು ಇದು ಎಲ್ಲ ಹೇಳಿ ಅವ್ರಿಗೆ ಈ ಇಂಟ್ರೀಮ್ ಬೇಲು ಕೊಟ್ಟಿದ್ದಾರೆ.